Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಈ ಮಟ್ಟಕ್ಕೆ ಬೆಳೀತೀನಿ, ಇಡೀ ಜಗತ್ತೇ ನನ್ನ ಕೊಂಡಾಡುತ್ತೆ ಅಂತ ಸ್ವತಃ ಆ ಹುಡುಗನಿಗೂ ಗೊತ್ತಿರಲಿಲ್ಲ. ಗೊತ್ತಾಗೋದಿರಲಿ, ಅಂತಹ ಕನಸನ್ನು ಸಹ ಆತ ಕಂಡವನಲ್ಲ. ಆದರೆ ಇವತ್ತು ಅವರೇ ಸ್ವತಃ ಅಚ್ಚರಿ ಪಡುವಂತೆ ಬೆಳೆದಿದ್ದಾರೆ. ಕೇವಲ ಅವರು ಬೆಳೆಯದೆ ಬೇರೆಯವರನ್ನು ಬೆಳೆಸ್ತಿದ್ದಾರೆ. ಅವರ ಲೈಫ್ ಸ್ಟೋರಿಯೇ ಒಂದು ಅದ್ಭುತ. ಅವರು ನಡೆದು ಬಂದ ಹಾದಿಯೇ ಒಂದು ಪವಾಡ. ಅವಕಾಶ ಸಿಕ್ಕಾಗ ಸರಿಯಾಗಿ ಬಳಸ್ಕೊಂಡ್ರೆ ಏನನ್ನ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಇವರೇ ಪ್ರತ್ಯಕ್ಷ ಸಾಕ್ಷಿ. ಈ ವ್ಯಕ್ತಿ ಯಾರು, ಹೇಗಿದ್ದವರು, ಈಗ ಹೇಗಾಗಿದ್ದಾರೆ ಅಂತ ಹೇಳ್ತೀನಿ ಕೇಳಿ, ನಿಮಗೆ ಅಚ್ಚರಿಯಾಗುತ್ತೆ. ನಂಬಲು ಕಷ್ಟವಾದರೂ ನಂಬಲೇಬೇಕಾದ ರಿಯಲ್ ಹೀರೋನ ಸ್ಟೋರಿ ಇದು. ಅವರ ಹೆಸರು ramesh ballid. ಹುಟ್ಟಿದ್ದು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಕೋತೆಗುಡ್ಡ ಎಂಬ ಪುಟ್ಟ ಗ್ರಾಮದಲ್ಲಿ. ತಿಮ್ಮಪ್ಪ ಬಲ್ಲಿದ್ ಬಸಮ್ಮ ದಂಪತಿಗಳ ಒಂಬತ್ತು ಮಕ್ಕಳಲ್ಲಿ ramesh ballid ಐದನೆಯವರು. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಕೂಲಿಯೇ ಕುಟುಂಬದ ಜೀವಾಳ. ಬಡತನ ಎಂಬ ಶಾಪದಿಂದಾಗಿ ಶಾಲೆಗೂ ಹೋಗ್ಲಾಗ್ಲಿಲ್ಲ. ಶಾಲೆಗೆ ಹೋಗುವ ಆ ವಯಸ್ಸಲ್ಲಿ ಶ್ರೀಮಂತರ ಮನೆಯ ಜೀತದ ಆಳಾಗಿ ಕಷ್ಟಪಡ್ತಾರೆ. ಅಕ್ಷರ ಜ್ಞಾನವೇ ಇಲ್ಲದ ಇವರಿಗೆ ಕೋತೆಗುಡ್ಡವೇ ಇಡೀ ಜಗತ್ತು. ಆ ಕೊಂಪೆಯಲ್ಲಿ ಅಣ್ಣವರ ಹಾಡನ್ನ ಗೊನುಗ್ತಾ ಹದಿಮೂರು ವರ್ಷಗಳ ಕಾಲ ಎಮ್ಮೆ ಕಾಯ್ತಾ ಇದ್ರು. ಶಾಲೆಗೆ ಹೋಗೋ ಮಕ್ಕಳನ್ನ ಕಂಡು ನಾನು ಶಾಲೆಗೆ ಹೋಗ್ಬೇಕಿತ್ತು, ನನ್ನ ಅದೃಷ್ಟವೇ ಸರಿ ಇಲ್ಲ ಅಂತ ತುಂಬಾ ಸಂಕಟ ಪಡ್ತಿದ್ರು. ವರ್ಷ ಹದಿನೆಂಟಾದ್ರೂ ಎಮ್ಮೆ ಕಾಯೋದೇ ಖಾಯಂ ಕೆಲಸವಾಗಿತ್ತು. ಊರಿನ ಕೆಲವು ಮಂದಿ ಎಮ್ಮೆ ತಿಮ್ಮ ಅಂತ ಕರೀತಾ ಇದ್ರೆ ಅವರು ಅವರತ್ತ ಒಮ್ಮೆ ನಗು ಬೀರಿ ಸುಮ್ಮನೆ ಮುಂದೆ ಸಾಕ್ತಾ ಇದ್ರು. ಆದರೆ ಅದೊಂದು ದಿನ ಅವರ ಅದೃಷ್ಟವೇ ಬದಲಾಯಿತು. ದೇವರು ರಾಜೇಶ್ ಭಟ್ ಎನ್ನುವವರ ರೂಪದಲ್ಲಿ ಈ ರಮೇಶ್ ಪಾಲಿಗೆ ಬಂದಿದ್ದ. ತನ್ನ ತಂದೆಗೆ ಊಟ ತೆಗೆದುಕೊಂಡು ಮನೆಯಿಂದ ಹೊರಟಿದ್ದ ರಮೇಶ್ ಬಲ್ಲಿದ್ನನ್ನ ಕಂಡು, ಹೇ ಎಮ್ಮೆ ತಿಮ್ಮ, ನಮ್ಮೂರ್ಗೆ ಯಾರೋ ಓದಿದವರು ಬಂದಿದ್ದಾರೆ, ನೀನು ಅವರ ಬಳಿ ಹೋಗು, ನಿನಗೆ ಇಂಗ್ಲಿಷ್ ಹೇಳ್ಕೊಡ್ತಾರೆ ಅಂತ ಹೇಳ್ತಾರೆ. ಅವರು ವ್ಯಂಗ್ಯವಾಗಿ ಹೇಳಿದ್ದೋ ಅಥವಾ ನಿಜವಾಗಿಯೂ ರಮೇಶ್ಗೆ ಒಳ್ಳೇದೇ ಆಗಲಿ ಅಂತ ಹೇಳಿದ್ರೋ ಗೊತ್ತಿಲ್ಲ. ಆದರೆ ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡ ರಮೇಶ್ ಇಂಗ್ಲಿಷ್ ಹೇಳಿಕೊಡಲು ಬಂದಿದ್ದ ರಾಜೇಶ್ ಭಟ್ ಬಳಿ ಹೋಗ್ತಾರೆ. ರಾಜೇಶ್ ಭಟ್ ಮೂಲತಃ ಶಿರಸಿಯವರಾಗಿದ್ದು ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಹಳ್ಳಿಯ ಬಡವರನ್ನ, ಅವಿದ್ಯಾವಂತರನ್ನ ಮುಖ್ಯ ವಾಹಿನಿಗೆ ತರುವ ಉದ್ದೇಶದಿಂದ ಸ್ನೇಹಿತರೊಬ್ಬರೊಡನೆ ಹಳ್ಳಿ ಹಳ್ಳಿಗೆ ಹೋಗಿ ಇಂಗ್ಲಿಷ್ ಹೇಳಿಕೊಡ್ತಾರೆ. ಇದೇ ಕಾರಣಕ್ಕಾಗಿ ಕೋತೆಗುಡ್ಡ ಹಳ್ಳಿಗೂ ಹೋಗಿರ್ತಾರೆ. ಅದೇ ಟೈಮಲ್ಲಿ ಎಮ್ಮೆ ಮೇಯಿಸ್ತಾ ಇದ್ದ ರಮೇಶ್ ಸಿಗ್ತಾರೆ. ನನಗೂ ಇಂಗ್ಲಿಷ್ ಹೇಳ್ಕೊಡಿ ಅಂತ ರಾಜೇಶ್ರ ಬಳಿ ಬಂದಿದ್ದ ರಮೇಶ್ ಬಲ್ಲಿದ್ಗೆ my name is Ramesh ಅಂತ ಹೇಳಲು ಬರ್ತಾ ಇರ್ಲಿಲ್ವಂತೆ. ಹೇಳಿಕೊಟ್ರೂ ಕೂಡ ಅದನ್ನ ಹೇಳಲಾಗ್ತಿರ್ಲಿಲ್ವಂತೆ. ಆದರೆ ಅವರಲ್ಲಿ ಕಲಿತೇ ಕಲಿತೀನಿ ಅನ್ನೋ ಆತ್ಮವಿಶ್ವಾಸವಿತ್ತು.
ಅವರ ಆತ್ಮವಿಶ್ವಾಸ, ಕಲಿಯಲೇಬೇಕು ಅನ್ನೋ ಆಸೆಯನ್ನ ತಿಳಿದ ರಾಜೇಶ್ ಭಟ್ ಬಲ್ಲಿದ್ ಕುಟುಂಬದವರನ್ನ ಒಪ್ಪಿಸಿ ಬೆಂಗಳೂರಿಗೆ ಕರ್ಕೊಂಡು ಬಂದ್ರು. ಬೆಂಗಳೂರಿಗೆ ಬಂದ ramesh ballid ಫುಲ್ ಚೇಂಜ್ ಆಗಿಯೇ ಬಿಟ್ರು. ಬೆಂಗಳೂರಿಗೆ ಬಂದ ಕೇವಲ ಒಂದೂವರೆ ತಿಂಗಳೊಳಗೆ ಇಂಗ್ಲಿಷ್ ಕರಗತ ಮಾಡ್ಕೊಂಡಿದ್ರು. ಅದು ಎಷ್ಟರ ಮಟ್ಟಿಗೆ ಗೊತ್ತಾ? ಇಂಗ್ಲಿಷರೇ ನಾಚುವಂತಹ ಇಂಗ್ಲಿಷ್ ಅವರದ್ದು. ರಾಜೇಶ್ ಅವರ ಬಳಿ ಇಂಗ್ಲಿಷ್ ಕಲಿತು ಅಲ್ಲಿಯೇ ತನ್ನಂತೆ ಬಂದ ಇತರರಿಗೆ ಇಂಗ್ಲಿಷ್ ಪಾಠ ಮಾಡೋಕ್ಕೂ ಶುರು ಮಾಡಿದ್ರು. ಮನೆ ಬಿಟ್ಟು ಬಂದ ಏಳು ತಿಂಗಳ ಬಳಿಕ ಅಣ್ಣನ ಮದುವೆಗೆ ಅಂತ ಕೋತಿಗುಡ್ಡಕ್ಕೆ ಹೊರಡ್ತಾರೆ. ಊರಿಗೆ ಹೊರಟಿದ್ದ ರಮೇಶ್ಗೆ ಸೂಟು ಬೂಟು ಹಾಕಿಸಿ ಕಾರಿನಲ್ಲಿ ಕಳುಹಿಸ್ಕೊಡ್ತಾರೆ ಗುರು ರಾಜೇಶ್ ಭಟ್. ಕೋತಿಗುಡ್ಡದ ತನ್ನ ಮನೆಯ ಬಳಿ ಕಾರನ್ನ ನಿಲ್ಲಿಸಿದಂತಹ ರಮೇಶ್ರನ್ನ ತಾಯಿಯೇ ಗುರ್ತು ಹಿಡಿಯಲ್ಲ. ಯಾರೋ ಬ್ಯಾಂಕ್ ಆಫೀಸರ್ ಬಂದಿದ್ದಾರೆ ನೋಡು ಮಗ ಅಂತ ಹಿರಿಯ ಮಗನನ್ನ ಕರೀತಾರೆ. ಅಮ್ಮ, ನಾನು ರಮೇಶ ಅಂದಾಗ್ಲೇ ಆ ತಾಯಿಗೆ ಗೊತ್ತಾಗಿದ್ದು ಬಂದಿದ್ದು ಬ್ಯಾಂಕ್ ಆಫೀಸರ್ ಅಲ್ಲ, ತನ್ನ ಮಗ ಅಂತ. ಹೀಗೆ ಇಂಗ್ಲಿಷ್ ಕಲಿತು ತನ್ನ ತಾಯಿಯೇ ಗುರುತು ಹಿಡಿಯದಷ್ಟು ಚೇಂಜ್ ಆಗಿದ್ದ ramesh ballid ನಂತರ ಕಂಪ್ಯೂಟರ್ ಶಿಕ್ಷಣವನ್ನು ಪಡೀತಾರೆ. ನಿಮಿಷಕ್ಕೆ ಎಪ್ಪತ್ತು ಪದಗಳನ್ನು ಟೈಪ್ ಮಾಡ್ತಾರೆ. ಕಂಪ್ಯೂಟರ್ ಕಲಿಕೆಯಿಂದಾಗಿ ಅವರ ಇಂಗ್ಲಿಷ್ ಭಾಷಾ ಹಿಡಿತ ಇನ್ನೂ ಹೆಚ್ಚುತ್ತೆ. ನಂತರ ಒಂದು ಬಿ ಪಿ ಒ ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ನೋಡ್ ನೋಡ್ತಿದ್ದಂತೆ ಟೀಮ್ ಲೀಡರ್ ಕೂಡ ಆಗ್ತಾರೆ. ತನ್ನ ಟ್ಯಾಲೆಂಟ್ನಿಂದ ಆ ಸಂಸ್ಥೆಯ ಕಂಪ್ಯೂಟರ್ ವಿಭಾಗದ ಮುಖ್ಯಸ್ಥರು ಆಗ್ತಾರೆ. ಕೈತುಂಬ ಹಣ ಕೂಡ ಸಿಗುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಇವರಿಗೆ ತಾನೊಬ್ಬ ಬೆಳೆದ್ರೆ ಏನೂ ಪ್ರಯೋಜನ ಇಲ್ಲ, ನಮ್ಮ ಹಳ್ಳಿ ಜನರನ್ನ ಉದ್ಧಾರ ಮಾಡಬೇಕು ಅಂತ ಅನ್ಸುತ್ತೆ. ತಕ್ಷಣ ಬಿ ಪಿ ಒಗೆ ಟಾಟಾ ಹೇಳಿ ಕೆಲಸ ಬಿಟ್ಟು ಊರಿಗೆ ಮರಳಿ ಬರ್ತಾರೆ. ಹಳ್ಳಿಗೆ ಬಂದವರೇ ಯುವಕರಿಗೆ ಇಂಗ್ಲಿಷ್ ಹೇಳ್ಕೊಡ್ತಾರೆ. ತನ್ನ ಗುರು ರಾಜೇಶ್ ಭಟ್ಟರ ಸಹಕಾರದಿಂದ ರಾಯಚೂರು ಜಿಲ್ಲೆಯ ಕನಕಗಿರಿಯಲ್ಲಿ ತಾವೇ ಒಂದು ಬಿ ಪಿ ಒ ತೆರೀತಾರೆ. ತನ್ನ ಬಳಿ ಇಂಗ್ಲಿಷ್ ಕಲಿತಿದ್ದ ನೂರ ಇಪ್ಪತ್ತು ಯುವಕರಿಗೆ ತನ್ನ ಸಂಸ್ಥೆಯಲ್ಲೇ ಕೆಲಸವನ್ನು ಕೊಡ್ತಾರೆ. ಅವರು ಅಂದು ತೆರೆದ ಬಿಪಿಒ ರೂರಲ್ ಎಡ್ಜ್ ಇವತ್ತು ಜಿಲ್ಲೆಯಲ್ಲಿಯೇ ಹೆಸರುವಾಸಿಯಾದ ಸಂಸ್ಥೆ. ಅಂದು ಕನ್ನಡವೇ ಬರ್ತಿರ್ಲಿಲ್ಲ. ಇಂದು ಶೇಕ್ಸ್ಪಿಯರ್ನಂತಹ ದೈತ್ಯ ಇಂಗ್ಲಿಷ್ ಸಾಹಿತಿಗಳ ಬರಹವನ್ನ ಓದಿ ಅರ್ಥ ಮಾಡ್ಕೊಳ್ತಾರೆ. ಇವತ್ತು ಹೆಸರಾಂತ ಉದ್ಯಮಿಯಾಗಿ ಬೆಳೀತಾ ಇದ್ದಾರೆ. ಬೇರೆಯವರನ್ನು ಬೆಳೆಸ್ತಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳು ಇವರನ್ನ ದೇಶದಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಗೌರವಿಸಿದೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಮುಖೇಶ್ ಅಂಬಾನಿ ಹೆಂಡತಿ ನೀತು ಅಂಬಾನಿ ರಮೇಶ್ ಬಲ್ಲಿದ್ರನ್ನ ರಿಯಲ್ ಹೀರೋ ಅಂದಿದ್ದಾರೆ. ಸಚಿನ್, ಕುಂಬ್ಳೆ, ಆಶಾ ಭೋಸ್ಲೆ ಅಂತವರು ಸಹ ರಮೇಶ್ ಬಲ್ಲಿದ್ರನ್ನ ಹಾಡಿ ಹೊಗಳಿದ್ದಾರೆ. ಊರಿನಲ್ಲಿ ಎಮ್ಮೆ ತಿಮ್ಮಣ್ಣ ಅಂತ ಕರಿತಾ ಇದ್ದವರು ಸಹ ಹೆಮ್ಮೆಯಿಂದ ಬಲ್ಲಿದ್ ನಮ್ಮ ಹುಡುಗ ಅಂತಿದ್ದಾರೆ. ನಿಜಕ್ಕೂ ಇವರ ಸಾಧನೆ ಎಲ್ಲರಿಗೂ ಸ್ಫೂರ್ತಿ ಅಲ್ವಾ?